ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ.
ಶಾಸಕರ ಭರವಸೆ ನಂತರ ಧರಣಿ ಹಿಂಪಡೆದ ಕುತ್ಬುದ್ದೀನ್ ಖಾಜಿ. ಬೆಳಗಾವಿ ಜಿಲ್ಲೆ ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ ಆಗಬೇಕೆಂದು ಆಗ್ರಹಿಸಿ ಸವದತ್ತಿ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಸೇರಿ ಡಿಸೆಂಬರ್ ಹದಿನಾರರಂದು ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಿಂದ ತಹಸೀಲ್ದಾರ್ ಕಚೇರಿವರೆಗೆ ಬೃಹತ್ ಪಾದಯಾತ್ರೆ ನಡೆಸಿ ತಹಸೀಲ್ದಾರ್ ಅವರ ಮುಖಾಂತರ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಿದರು. ಅದರಂತೆ ಸವದತ್ತಿ ಪಟ್ಟಣದ ಗಾಂಧಿ ಸರ್ಕಲ್ ಹತ್ತಿರ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿ ಅವರ ಅರೆನಗ್ನ ಧರಣಿ ಸತ್ಯಾಗ್ರಹ ಕೂಡ ಆರಂಭಿಸಿದ್ರು. ಇನ್ನು ಸವದತ್ತಿಯ ಶಾಸಕರಾದ ವಿಶ್ವಾಸ್ ವೈದ್ಯರವರು ಧರಣಿ ಸತ್ಯಾಗ್ರಹದ ವೇದಿಕೆಗೆ ಆಗಮಿಸಿ ಮಾತನಾಡಿ, ಸವದತ್ತಿ ಪಟ್ಟಣದ ಅಭಿವೃದ್ಧಿಗಾಗಿ ರೈಲ್ವೆ ಮಾರ್ಗ ಅವಶ್ಯಕವಾಗಿದೆ. ಸವದತ್ತಿ ಶ್ರೀ ಯಲ್ಲಮ್ಮ ದೇವಿಯ ದರ್ಶನಕ್ಕೆ ವರ್ಷದಲ್ಲಿ ಕೋಟಿಗೂ ಅಧಿಕ ಭಕ್ತರು ಬರುತ್ತಾರೆ. ರೈಲ್ವೆ ಮಾರ್ಗ ನಿರ್ಮಾಣಗೊಂಡ್ರೆ ಬಡವರಿಗೆ ತುಂಬಾ ಅನುಕೂಲವಾಗುತ್ತದೆ. ಇನ್ನು ಸತತವಾಗಿ ಐದು ದಿನಗಳಿಂದ ಧರಣಿ ನಡೆಸಿ ಸಾರ್ವಜನಿಕರಲ್ಲಿ ರೈಲು ಹೋರಾಟದ ಕುರಿತು ಜಾಗೃತಿ ಮೂಡಿಸಿದ ಕುತ್ಬುದ್ದೀನ್ ಖಾಜಿ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇದಕ್ಕಾಗಿ ಅವರಿಗೆ ನನ್ನ ಕೃತಜ್ಞತೆಗಳು. ನಾನು ಮತ್ತು ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು ಸೇರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒತ್ತಡ ತಂದು ಆದಷ್ಟು ಬೇಗ ಈ ಯೋಜನೆ ಕಾರ್ಯರೂಪಕ್ಕೆ ಬರಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಅದರ ಜೊತೆಗೆ ಕುತ್ಬುದ್ದೀನ್ ಖಾಜಿ ಅವರು ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯಬೇಕೆಂದು ಕೋರಿಕೊಂಡರು. ಇನ್ನು ಮಾನ್ಯ ಶಾಸಕರಾದ ವಿಶ್ವಾಸ್ ವೈದ್ಯರವರು ನೀಡಿದ ಭರವಸೆ ಮತ್ತು ಮನವಿಯ ಮೇರೆಗೆ ಕುತ್ಬುದ್ದೀನ್ ಖಾಜಿ ಅವರು ಧರಣಿ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಹಿಂಪಡೆದು ನಂತರ ಮಾತನಾಡಿ, ಸವದತ್ತಿ ಶಾಸಕರಾದ ವಿಶ್ವಾಸ್ ವೈದ್ಯರವರು ಇವತ್ತು ನಮ್ಮ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲು ಮಾರ್ಗ ನಿರ್ಮಾಣಕ್ಕಾಗಿ ಸ್ವತಃ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಸಚಿವರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೇಟಿಯಾಗಿ ಆದಷ್ಟು ಬೇಗ ಈ ರೈಲು ಯೋಜನೆ ಕಾರ್ಯರೂಪಕ್ಕೆ ತರಲು ಭರವಸೆಯನ್ನು ನಮಗೆ ನೀಡಿದ್ದಾರೆ. ಆದ ಕಾರಣ ತಾತ್ಕಾಲಿಕವಾಗಿ ನಾವು ಈ ನಮ್ಮ ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯುತ್ತಿದ್ದೇವೆ. ಒಂದು ವೇಳೆ ಶಾಸಕರು ಕೊಟ್ಟ ಮಾತು ತಪ್ಪಿದರೆ ನಾವು ಮತ್ತೆ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸುತ್ತೇವೆಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಸವದತ್ತಿ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು, ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ನನಗೆ ಇದನ್ನು ಹಿಂದೆ ನಿನ್ನೆ ಬೆಳಿಗ್ಗೆ ಹೇಳಿದ್ರು ಶೂನ್ಯ ಏಳು ಪ್ರಸ್ತಾಪನೆ ಮಾಡ್ಬೋದು ಅಂತೇಳಿ. ನಾನು ಮಾತಾಡ್ಬೇಕಂತ ಕೂಡ ಎಲ್ಲ ತಯಾರಿ ತೊಗೊಂಡಿದ್ನಿ. ಬಟ್ ನಿನ್ನೆ ಕಲಾಪದಲ್ಲಿ ಸ್ವಲ್ಪ ಬೇರೆ ಬೇರೆ ಘರ್ಷಣೆ ಆಗಿರೋದ್ರಿಂದ ಮಾತಾಡ್ಲಿಕ್ಕೆ ಆಗಲಿಲ್ಲ. ನಾ ಏನು ನಾಲ್ಕು ದಿವಸದ ಹಿಂದೆ ಏನು ಧರಣಿ ಸತ್ಯಾಗ್ರಹ ಕೂತಿದ್ರು, ಅವಾಗ ಕೂಡ ನನಗೆ ಕರೆ ಬಂದಿತ್ತು ಹಿಂಗೆ ಅಂಥೇಳಿ. ಆದ್ರೆ ಅವತ್ತು ಬರುವಂಥ ಪರಿಸ್ಥಿತಿ ನಾ ಇರಲಿಲ್ಲ. ಯಾಕಂದ್ರೆ ನನಗೆ ಸದನದಲ್ಲಿ ನನ್ನ ಕ್ಷೇತ್ರದ ಅನೇಕ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಯನ್ನು ಕೇಳುವಂಥದ್ದಿತ್ತು. ಪ್ರಶ್ನೆಯನ್ನು ಕೂಡ ನಾನು ಕೇಳೇ ಕೇಳೋದ್ರಿಂದ ಕೇಳೋದ್ರಿಂದ ನಾನು ಅಲ್ಲಿ ಹೋಗಬೇಕಾಗಿತ್ತು. ಹೀಗಾಗಿ ನನ್ನ ಒಂದು ಅನುಪಸ್ಥಿತಿಯಲ್ಲಿ ನನ್ನ ಸಹೋದರ ಅಶ್ವಥ್ ವೈದ್ಯರು ಬಂದು ಅವತ್ತಿನ ದಿನ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಒಂದು ಸದನ, ಈ ಒಂದು ಅಧಿವೇಶನ ಮುಗಿದ ನಂತರ ಕೂಡಲೇ ಬಂದು ನಾ ಬಂದು ಸ ಇಲ್ಲಿ ಬಂದು ನಾನು ಗಾಂಧಿ ಚೌಕ್ನಲ್ಲಿರ್ತಕ್ಕಂಥ ಈ ಹೋರಾಟಕ್ಕೆ ಬಂದು ನಾನು ಕೂಡ ಕೈ ಜೋಡಿಸಿದ್ದೀನಿ. ಈ ಸತತ ಐದು ದಿನಗಳ ಕಾಲ ಭಾಳಷ್ಟು ವಿಷಯಗಳನ್ನು ರೈಲ್ವೆ ಬಗ್ಗೆ ತಿಳಿಯನ್ನು ತಿಳಿಪಡಿಸಿದಂಥ ನಮ್ಮ ಕುತುಬುದ್ದೀನ್ ಖಾಜಿಯವರ ಒಂದು ಅವರೇನೊಂದು ಕೆಲಸವನ್ನು ಮಾಡಿದ್ದಾರೆ, ಅದಕ್ಕೆ ಅದರ ಶ್ಲಾಘನೀಯ ಅಂತ ನಾನು ಹೇಳ್ತೀನಿ. ಅವ್ರಿಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಈ ನಮ್ಮ ಸವದತ್ತಿ ಪಟ್ಟಣಕ್ಕೆ, ಸವದತ್ತಿ ಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ ಭಾಳಷ್ಟು ಅವಶ್ಯಕತೆ ಇದೆ. ಈ ಒಂದು ಈ ಒಂದು ಭಾಗದಲ್ಲಿ ಲೋಕಾಪುರದಿಂದ ರಾಮದುರ್ಗ ವಾಯ ಸವದತ್ತಿ ಈಗ ಏನಾದ್ರು ಆಗಲಿಲ್ಲ ಅಂದ್ರೆ ಈ ಎಂದ್ ಎಂದೆಂದೂ ಇದು ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಯಾಕಂತಂದ್ರೆ ಬೆಳಗಾವಿ ಒಂದು ನಗರ ಸಲುವಾಗಿ ಸುತ್ತ ಸುಮಾರು ನಾಲ್ಕೈದು ಗಂಟೆಗಳ ವಿಳಂಬ ಆಗ್ತೈತೆ. ಇದು ಭಾಳಷ್ಟು shortcut route, Dharwad Savadatti Gokak road Ghataprabha ಅಂತಂದ್ರೆ ಇದು ಒಂದು ನಾಲ್ಕರಿಂದ ಐದು ತಾಸು ಟೈಮ್ ಸೇವನೆ ಆಗ್ತೈತಿ. ಇದು ಅವಾಗ ಆಗಲಿ ಆಗಬೇಕಾಗಿತ್ತು, ರೂಟ್ ತಪ್ಪಿದೆ. ಆದರೂ ಕೂಡ ಇದೊಂದು ಹೊಸ ಲೈನ್ ಬಂದೈತಿ, ಯಾವುದು ಬಾಗಲಕೋಟ ಕುಡಚಿ ಲೋಕಾಪುರ ಮಾರ್ಗವಾಗಿ. ಇದಾದ್ರೆ ಈಗ ಇದೇ ಟೈಮ್ನಾಗನ ಇದು ಆಗ್ಬೇಕು. ಆಗದಿದ್ರೆ ಎಂದು ನಮ್ಮ ಸವದತ್ತಿಗೆ ನಾವು ರೈಲ್ವೆ ಕಾಣಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದನ್ನು ನಮ್ಮದು ಒಂದು ಬಹಳಷ್ಟು ಇದನ್ನು ದೊಡ್ಡ ಒಂದು ಹೋರಾಟದ ಮುಖಾಂತರ ನಾವು ಸವದತ್ತಿಗೆ ರೈಲ್ವೆ ತರುವಂಥ ಕೆಲಸವನ್ನು ನಾವು ಖಂಡಿತವಾಗಲೂ ಖಾಜಿಯವರ ಮುಖಾಂತರ ನಾವು ಮಾಡ್ತೀವಿ ಅಂತ ಸಂದರ್ಭ ಹೇಳ್ತೇನೆ.
ಸರ್, ಮುಖ್ಯಮಂತ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಇಷ್ಟೆಲ್ಲ ಆದರೂ?
ಮುಖ್ಯಮಂತ್ರಿಯವರಿಗೆ ಯಾಕಂದ್ರೆ ಸವದತ್ತಿಗೆ ಪ್ರವಾಸಿಗರ ಪ್ರವಾ ಪ್ರವಾಸೋದ್ಯಮದ ಸ್ಥಾನ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಕೋಟಿ ಒಂದು ವರ್ಷಕ್ಕೆ ಒಂದು ಕೋಟಿ ಜನಕ್ಕಿಂತ ಹೆಚ್ಚು ಜನ ಬಂದು ಇಲ್ಲಿ ದರ್ಶನ ಪಡಿತಾರೆ. ಹೀಗಾಗಿ ರೈಲ್ವೆ ಮಾಡೋದ್ರಿಂದ ಭಾಳಷ್ಟು ಕಡು ಬಡವರಿಗೆ ಅನುಕೂಲ ಆಗ್ತೈತಿ, ಮಧ್ಯಮ ವರ್ಗದವ್ರಿಗೆ ಅನುಕೂಲ ಆಗ್ತೈತೆ ಅಂತ ನಾನು ಹೇಳಕ್ಕೆ ಹೇಳಿ ಅವ್ರಿಗೆ ಮನವೊಲಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಕಳೆದ ಹದಿನಾರನೇ ತಾರೀಕಿನಿಂದ ನಿರಂತರ ಐದು ದಿನಗಳ ಈ ಧರಣಿ ಸತ್ಯಾಗ್ರಹ, ನಮ್ಮ ಬೇಡಿಕೆ ಸವದತ್ತಿ ಯಲ್ಲಮ್ಮನಿಗೆ ಬೇಕು ರೈಲು ಮಾರ್ಗ ಅಂಥೇಳಿ ನಾವು ಒಂದು ಸ್ಲೋಗನ್, ಒಂದು ಘೋಷಣೆಯಿಂದ ನಾವು ಇಲ್ಲಿ ಸತ್ಯಾಗ್ರಹ ಕುಂತಿದ್ದೀವಿ. ಆ ಯಲ್ಲಮ್ಮ ತಾಯಿ ಎಲ್ಲರ ಜನರ ಮನದೊಳಗೆ ಬಂದು ರಾಜಕಾರಣಿಗಳ ಮೇಲೆ ಪ್ರಭಾವ ಬೀರಲು ಬೀರಿ ಇವತ್ತು ಮಾನ್ಯ ಶಾಸಕರಾದ ವಿಶ್ವಾಸ ವೈದ್ಯವರು ಈ ಧರಣಿ ಸ್ಥಳಕ್ಕೆ ಬಂದು ನಮ್ಮ ಬೇಡಿಕೆ ಏನಿತ್ತಂದ್ರೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡುವ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಇತ್ತು. ಅದರಂತೆ ಮಾನ್ಯ ಶಾಸಕರು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದರು. ಬಂದು ರಾಜ್ಯ ಸರ್ಕಾರದಿಂದ ಭೂಮಿ ಕೊಡುವ ಪ್ರಸ್ತಾವನೆಯನ್ನು ಮಾನ್ಯ ಮುಖ್ಯಮಂತ್ರಿ ಅವರ ಮನವೊಲಿಸಿ ಯಾವುದೇ ಪರಿಸ್ಥಿತಿಯೊಳಗೆ ನಾವು ಆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತೀವಿ ಮತ್ತು ಕೇಂದ್ರದಲ್ಲಿ ಹೋಗಿ ಯಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ಬಹಳ ಅತ್ಯವಶ್ಯ ಇದ್ದದ್ದು. ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿಗೆ ಇದು ವಿಶೇಷ ಯೋಜನೆ ಅಂತ ಪರಿಗಣಿಸಿ ಈ ಯೋಜನೆ ಇದೇ ಬಜೆಟ್ನೊಳಗೆ ಇದೇ ಮುಂಬರುವ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ರೈಲ್ವೆ ಮುಂಗಡ ಪತ್ರದಲ್ಲಿ ಅನುಷ್ಠಾನಗೊಳಿಸಾಕ ನಾವು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರದಿಂದ ಒತ್ತಡ ಹೇರ್ತೀವಿ. ಅದು ಎಲ್ಲ ಜವಾಬ್ದಾರಿ ನಾನು ಮತ್ತು ಸತೀಶ್ ಜಾರ್ ಅಣ್ಣ ಜಾರಕಿಹೊಳಿ ಅವರು ಮತ್ತು ಅಶೋಕ್ ಪಟ್ಟಣ್ ಅವರು ನಾವು ತಗೋತೀವಿ. ನಾವು ಫೋನ್ದಾಗ ಮಾತಾಡಿವು, ನಾವು ಅವ್ರಿಗೆ ಕೈ ಕಟ್ಕೊಂಡಿನಿ, ನಾ ಜವಾಬ್ದಾರಿ ತಗೋತೀನಿ, ನೀವೇನದಲ್ಲ ನಿಮ್ಮ ಹೋರಾಟವನ್ನ ಇಲ್ಲಿಗೆ ಮುಗಿಸ್ರಿ ಅಂತ ಹೇಳಿ ಮಾನ್ಯ ಮಠಾಧೀಶರ, ನಮ್ಮ ಹೋರಾಟ ಸಮಿತಿ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮತ್ತು ಸೌದತ್ತಿ ನಗರದ ಎಲ್ಲ ವ್ಯಾಪಾರಸ್ಥರು, ಸಂಘ ಸಂಸ್ಥೆಗಳ ಸಮ್ಮುಖದಲ್ಲಿ ಅವರು ಹೇಳಿದ್ದಾರೆ. ಅದಕ್ಕೆ ನಾನು ಇವತ್ತ ನನ್ನ ಸತ್ಯಾಗ್ರಹವನ್ನ ಹಿಂಪಡೆದು, ತಾತ್ಕಾಲಿಕವಾಗಿ ಹಿಂಪಡೆದು, ನಾನು ನನ್ನ ಮೈ ಮೇಲೆ ಏನು ಬಟ್ಟೆ ಐದು ದಿವಸದಿಂದ ಆಗಿದ್ದಿಲ್ಲ. ಮಾನ್ಯ ಶ್ರೀಗಳು ಮತ್ತು ಎಲ್ಲ ಸೌದತ್ತಿ ಜನ ನನಗೆ ಬಟ್ಟೆ ತೊಡಿಸಿ ನನ್ನ ಗೌರವಿಸಿದ್ ಗೌರವಿಸಿದ್ದಾರೆ. ನಾ ಈ ಹೋರಾಟ ಇವತ್ತ ವಾಪಸ್ ತಕೊಂಡೀನಿ. ಮುಂದೆ ಈ ಒಂದು ಏನು ಅವ್ರ ಮಾತಿಗೆ ಅದನ್ನ ನಡ್ಕೊಂಡು ನಡೆದ್ರೆ ಬಹಳ ಸಂತೋಷ, ಇಲ್ಲಾಂದ್ರೆ ಮುಂಬರೋ ದಿನಗಳಲ್ಲಿ ಮತ್ತೆ ನಾವು ಹೊಸದಾಗಿಂದ ಹೋರಾಟ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀನಿ. ನಾ ಕುತ್ಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.